ಕೃಷ್ಣರಾಜಪೇಟೆ ತಾಲೂಕು ಬ್ರಾಹ್ಮಣ ಮಹಾಸಭಾ ರವರು ಅವೈಜ್ಞಾನಿಕ ಜಾತಿ ಸಮೀಕ್ಷೆ ಮತ್ತು ಸಿಇಟಿ ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಅಪಮಾನಕ್ಕೆ ತಾಲೂಕು ಬ್ರಾಹ್ಮಣ ಮಹಾಸಭೆ ವತಿಯಿಂದ ಖಂಡನೆಯನ್ನು ವ್ಯಕ್ತಪಡಿಸುವ ಬಗ್ಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ.
ರಮಣ, ಕೈ ತೆಗೀರಿ. ಹಲೋ.
ಈ ಒಂದು ಮನವಿಯನ್ನು ನಿಯಮಾನುಸಾರ ಪ್ರಾಪರ್ ಚಾನಲ್ ಮುಖಾಂತರ ಹಿಂದೆ ಸರ್ಕಾರಕ್ಕೆ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ನೆಲೆಯೂರಿದೆ, ಬೇರು ಬಿಟ್ಟಿದೆ ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರಬೇಕು. ಆದರೆ ಇವತ್ತು ಮಾಡಿರುವಂಥ ಈ ಜನಿವಾರವನ್ನು ತುಂಡರಿಸಿದಂಥ ಸರ್ಕಾರದ ಆದೇಶದ ವಿರುದ್ಧವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒಂದು ಖಂಡನೆ ನಿರ್ಣಯವನ್ನ ಈ ಮೂಲಕ ಕೊಡ್ತಾ ಇದ್ದೇವೆ. ಹಾಗೂ ಜಾತಿ ಸಮೀಕ್ಷೆ, ನಮ್ದು ಏನು ಬ್ರಾಹ್ಮಣ ಜಾತಿ ಸಮೀಕ್ಷೆ ಕರ್ನಾಟಕ ರಾಜ್ಯದಾದ್ಯಂತ ನಡೆದಿದೆಯೋ ಅದು ಅವೈಜ್ಞಾನಿಕವಾಗಿ ನಡೆದಿದೆ. ಎಲ್ಲೆಲ್ಲೋ ಒಂದೊಂದು ಕಡೆ ಕೇಳ್ಕೊಂಡು ಬಂದು ಇಷ್ಟೇ ಸಂಖ್ಯೆಯಲ್ಲಿ ಬ್ರಾಹ್ಮಣರಿದ್ದಾರೆ ಅಂತ ಘೋಷಣೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ಅದು ಜಾತಿ ಸಮೀಕ್ಷೆ ವೈಜ್ಞಾನಿಕವಾಗಿ ನಡೆದಿಲ್ಲ. ಅದ್ರ ಬಗ್ಗೆನೂ ನಾವು ಖಂಡನೆ ನಿರ್ಣಯವನ್ನು ವ್ಯಕ್ತಪಡಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ಖಂಡನೆ ನಿರ್ಣಯವನ್ನು ತಹಶೀಲ್ದಾರ್ಗೆ ಕೊಡ್ತಾ ಇದ್ದೇವೆ.
ತೀರ್ಥಹಳ್ಳಿ ಹಾಗೂ ಬೀದರಲ್ಲಿ ಏನು ಅವಮಾನ ಆಗಿದೆ ಆ ಮಗುಗೆ ತುಂಬಾನೇ ನೋವುಂಟು ಮಾಡಿದೆ. ಯಾಕೆ ಬ್ರಾಹ್ಮಣರಿಗೆ ಈ ಥರ ಮಾಡಬೇಕು? ಬ್ರಾಹ್ಮಣರು ಅಂದರೆ ಅಷ್ಟು ಕೀಳಾಗಿ ನೋಡ್ತಾ ಇದ್ದಾರಲ್ಲ ಅಂತ ಒಂದು ನನಗೆ ದುಃಖ ಪಡಿಸ್ತಾ ಇದೆ. ಮತ್ತು ಯಾಕೆ ಬ್ರಾಹ್ಮಣರು ಅಂದರೆ ಇಷ್ಟೊಂದು ಕೀಳಾಗಿ ನೋಡ್ತಿದ್ದಾರಲ್ಲ, ನಾವು ಒಬ್ರು ಮನುಷ್ಯರೇ ತಾನೇ, ಯಾಕೆ ಈ ಥರ ಮಾಡಬೇಕು? ಅದಕ್ಕೊಂದು ಅಮಾನತ್ ಏನಾದ್ರು ಇರಬೇಕಲ್ವಾ? ಹುಡುಗನಿಗೆ ಪಾಪ ಎಷ್ಟು ಅವಮಾನ ಆಗಿದೆ, ಅವ್ರಿಗೆ ಎಷ್ಟು ವಿದ್ಯಾಭ್ಯಾಸ ಮುಂದಕ್ಕೆ ಎಷ್ಟು ತೊಂದರೆ ಆಗುತ್ತೆ. ಆ ಯಾರು ವ್ಯಕ್ತಿ ಆ ಥರ ಮಾಡಿದಾರೆ ಅವ್ರನ್ನ ಅಮಾನತ್ಗೊಳಿಸ್ಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ. ನಾನು ಇದಕ್ಕೆ ಹೌದು, ಡಿಸ್ಮಿಸ್ಸೇ ಮಾಡಬೇಕು ಅವನ್ನ. ಯಾರು ಇದನ್ನ ಯಾರು ಯಾರು ದೊಡ್ಡವ್ರು ಹೇಳ್ದೆ ಯಾರು ಸಣ್ಣ ವ್ಯಕ್ತಿಗಳು ಮಾಡಿಲ್ಲ, ದೊಡ್ಡವ್ರನ್ನೇ ಫಸ್ಟ್ ಅಮಾನತ್ ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ.
ಸೊ ಯಾವುದೋ ಒಂದು ಕಡೆ ನಡೆದಿದೆ, ಅಚಾತುರ್ಯದಿಂದ ಆಗಿ ಹೋಯ್ತು ಅಂತ ಹೇಳ್ಬೋದು. ಆದ್ರೆ ಮೂರ್ನಾಲ್ಕು ಕೇಂದ್ರಗಳ ಸಿಇಟಿ ಎಕ್ಸಾಮ್ ಬರೀಲಿಕ್ಕೆ ಹೋದಂತ ವಿದ್ಯಾರ್ಥಿಗಳಿಗೆ ಜನಿವಾರನ ತುಂಡರಿಸಿ ಹಾಕು, ಡಸ್ಟ್ಬಿನ್ಗೆ ಹಾಕು ಅಂತ ಹೇಳಿರೋದು ಧಾರವಾಡದಲ್ಲಿ. ತೀರ್ಥಹಳ್ಳಿಯಲ್ಲಿ ಜನಿವಾರ ತೆಗೆದಿಟ್ಬಿಟ್ಟು ಒಳಗಡೆ ಹೋಗ್ಬೇಕು ಎಕ್ಸಾಮ್ ಹಾಲ್ ಒಳಗೆ ಅಂತ ಹೇಳಿರೋದು ತೀರ್ಥಹಳ್ಳಿನಲ್ಲಿ. ಅದೇ ರೀತಿ ಬೀದರ್ನಲ್ಲೂ ಕೂಡ ಜನಿವಾರ ತೆಗೆದೇ ನೀನು ಒಳಗಡೆ ಹೋಗ್ಲಿಕ್ಕಿಲ್ಲ ಅಂದಮೇಲೆ ಆ ವಿದ್ಯಾರ್ಥಿ ಹೋಗದೆ ಅವನು ಕೂತ್ಕೊಂಡು ಅವತ್ತಿನ ಎಕ್ಸಾಮ್ ಅವನಿಗೆಲ್ಲ ನಷ್ಟವಾಗಿದೆ. ಸೊ ಇದೆಲ್ಲ ನಡಿಬೇಕಾದ್ರೆ ವ್ಯವಸ್ಥಿತವಾದಂಥ ಒಂದು ಧಾರ್ಮಿಕ ಒಂದು ಭಾವನೆಗಳಿಗೆ ತಕ್ಕ ತರಬೇಕು ಮತ್ತು ನಮ್ಮ ಪಾವಿತ್ರ್ಯತೆಗೆ ಭಂಗ ಉಂಟು ಮಾಡಬೇಕು ಅನ್ನೋ ಒಂದು ದುರುದ್ದೇಶ ಇದರ ಹಿಂದೆ ಸ್ಪಷ್ಟವಾಗಿ ಕಾಣ್ತಾ ಇರೋದ್ರಿಂದ ಅದನ್ನು ಆದೇಶ ಮಾಡಿದಂಥ ಯಾವುದೇ ಅಧಿಕಾರಿ ಇದ್ರೂ ಕೂಡ ಸರ್ಕಾರದವರು ಅದನ್ನು ತನಿಖೆಗೆ ಒಳಪಡಿಸಿ, ಆ ತನಿಖೆಗೆ ಒಂದು ನಿಯೋಗವನ್ನು ಆಯೋಗ ಮಾಡಿ ಆ ತನಿಖೆಗೆ ಒಳಪಡಿಸಿ ಅಂಥ ಅಧಿಕಾರಿಯನ್ನ ಬೇಷರತ್ ಶಿಕ್ಷೆಗೆ ಒಳಪಡಿಸಬೇಕು ಅಂತೇಳಿ ಈ ಮೂಲಕ ನಾವು ಸಂಘಟನೆಯಿಂದ, ಬ್ರಾಹ್ಮಣ ಸಂಘಟನೆಯಿಂದ ಕೋರ್ಕೊಳ್ತಾ ಇದ್ದೇವೆ.
ವಜಾ ಮಾಡಬೇಕು. ಇದು ಬರೀ ಬ್ರಾಹ್ಮಣರ ಸಮಾಜಕ್ಕೆ ಒಂದೇ ಅಲ್ಲ, ನಾಳೆ ದಿವಸ ನಮ್ಮ ಸಮಾಜಕ್ಕೂ ಬರ್ಬೋದು. ನಾಳೆ ಉಡ್ದಾರ ಬಿಚ್ಚಿ ಅಂತ ಹೇಳ್ಬೋದು, ನಾಳೆ ಕರಡಿಗೆ ಬಿಚ್ಚಿ ಅಂತ ಹೇಳ್ಬೋದು. ಈ ಎಲ್ಲವನ್ನೂ ಮಾಡ್ತಾರೆ. ಹಾಗಾಗಿ ಈ ಒಂದು ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಸಾರ್ವಜನಿಕವಾಗಿ ಎಲ್ಲರೂ ಇದಕ್ಕೆ ಸಪೋರ್ಟ್ ಕೊಡಬೇಕು. ಅವ್ರ ಸಮಾಜ ಒಂದೇ ಅಲ್ಲ, ಪ್ರತಿಯೊಬ್ಬರೂ ಮಾಡಬೇಕು. ನಾಳೆ ದಿವಸ ಇದು ಮಾಡಿದ್ರೆ ನಮಗೂ ಬರುತ್ತೆ, ನಾಳೆ ನಿಮಗೂ ಬರುತ್ತೆ. ಅದರಿಂದ ಇದು ಯಾರೂ ತಿರಸ್ಕಾರ ಮಾಡಬಾರ್ದು. ಪ್ರತಿಯೊಬ್ಬರು ಇದಕ್ಕೆ ಭಾಗಿಯಾಗಬೇಕು, ಪ್ರತಿಯೊಬ್ಬರು ಇದನ್ನು ತಿರಸ್ಕಾರ ಮಾಡಬೇಕು. ಈ ಥರ ಯಾವುದೇ ಅಧಿಕಾರಿ ಕೂಡ ಮೇಲ್ಮಟ್ಟದಿಂದ ಬರದೇ ಇರತಕ್ಕಂಥ ವರದಿ ಬಗ್ಗೆ ಅವರು ಕೆಲಸ ಮಾಡಲ್ಲ. ನನಗೆ ಮೇಲಧಿಕಾರಿಗಳು ಹೇಳಿದ್ರು ತಾನೇ ನಾನು ನೀನು ಜನಿವಾರ ಬಿಚ್ಚು, ನೀನು ಕರಡಿಗೆ ಬಿಚ್ಚು, ನೀನು ಉಡ್ದಾರ ಬಿಚ್ಚು ಅಂತ ಹೇಳೋದು. ಅವರಾಗಿದ್ದು ಅವರೇ ಮಾಡೋದಿಲ್ಲ. ಇದು ಮೇಲ್ಮಟ್ಟದಿಂದ ಬಂದಿದೆ. ಇದು ಸರ್ಕಾರದ ಮೇಲ್ಮಟ್ಟದಿಂದ ಬಂದು ನಡೆದಿರ್ತಕ್ಕಂಥ ಒಂದು ದೌರ್ಜನ್ಯ, ಸಮಾಜದ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯ. ನಾಳೆ ನಿಮ್ಗಾಗ್ಬೋದು, ನಾಳೆ ನಮಗೂ ಆಗ್ಬೋದು. ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು.
ಬೀದರ್ನಲ್ಲೂ
ಇಂದ ಮಾಧ್ಯಮಗಳಲ್ಲಿ 2 ದಿನಗಳಿಂದ ಪ್ರಕಟವಾಗಿರುವಂತೆ ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಅನಾನುಕೂಲವನ್ನು ಮಾಡಿರ್ತಕ್ಕಂಥ ವಿಚಾರದ ಬಗ್ಗೆ ಪ್ರತಿಭಟನೆಯನ್ನು ಮಾಡೋಣ ಅಂತೇಳಿ ಕೆ.ಆರ್.ಪೇಟೆ ತಾಲೂಕು ಬ್ರಾಹ್ಮಣ ಮಹಾಸಭಾ ಈ ದಿನ ಹೊರಟಿದೆ. ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಯಾವ ದುಷ್ಟ ಶಕ್ತಿ ಈ ಸರ್ಕಾರದ ಕೈ ಕೆಳಗಡೆ ಇದೆ ಅಂತಕ್ಕಂಥದ್ದನ್ನ ಯೋಚನೆ ಮಾಡಬೇಕಾದಂತಹ ಸಂದರ್ಭ ಇದು. ಯಾರೋ ಇಬ್ಬರು ಅಮಾಯಕರನ್ನ ಅಮಾನತನ್ನು ಮಾಡಿ ಆ ವಿದ್ಯಾರ್ಥಿಗೆ ಯಾವುದೇ ರೀತಿಯ ಭರವಸೆಯನ್ನು ಕೊಡದೇನೆ ಅವನ್ನ ಪರೀಕ್ಷೆಯನ್ನು ತಪ್ಪಿಸಿದ್ದಾರೆ. ಅದ್ರ ಬಗ್ಗೆ ಪ್ರತಿಭಟನೆಯನ್ನು ಮಾಡಬೇಕು ಅಂಥೇಳಿ ಶ್ರೀ ಶ್ರೀ ಉತ್ತರಾದಿ ಮಠದ ಗುರುಗಳು ಹಾಗೂ ನಮ್ಮ ರಾಘವೇಶ್ವರ ಭಾರತಿಗಳು ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯೂ ಸಹ ಕರೆಯನ್ನು ಕೊಟ್ಟಿರುವ ಪ್ರಯುಕ್ತ ಕೆ.ಆರ್.ಪೇಟೆ ತಾಲೂಕು ಬ್ರಾಹ್ಮಣ ಮಹಾಸಭಾವೂ ಸಹ ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ನಮ್ಮ ವಿದ್ಯಾರ್ಥಿಗೆ ಆದಂಥ ಅವಮಾನ ಅಪಮಾನವನ್ನು ಸಹಿಸೋದಕ್ಕಾಗದೇ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ತಹಸೀಲ್ದಾರರು ಮುಖೇನ ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ಒಂದು ಸಂದೇಶವನ್ನು ಮತ್ತು ಎಚ್ಚರಿಕೆಯನ್ನು ಕೊಡೋ ವಿಚಾರವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೋಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಈ ಒಂದು ಪ್ರತಿಭಟನೆಯನ್ನು ಮಾಡೋದಕ್ಕೆ ಇವತ್ತೆಲ್ಲ ಹೊರಟಿದ್ದೀವಿ. ಬ್ರಾಹ್ಮಣ ಸಮಾಜ ಕೃಷ್ಣರಾಜಪೇಟೆ ಉಪಾಧ್ಯಕ್ಷರು ರಘುರಾಮ್ ನಾಡಿ. ಮಹಾಸಭಾದಿಂದ ಕೃಷ್ಣರಾಜಪೇಟೆಯ ತಾಲೂಕು ದಂಡಾಧಿಕಾರಿಗಳಿಗೆ ಪ್ರತಿಭಟನೆಯ ಒಂದು ಮನವಿ ಪತ್ರವನ್ನು ತಲುಪಿಸ್ತಾ ಇರ್ತಕ್ಕಂಥ ಸಂದರ್ಭ ಇದು. ಮಾನ್ಯರೇ, ಇದು ಕರ್ನಾಟಕ ರಾಜ್ಯದ ಘನತೆವೆತ್ತ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ಇದನ್ನ ಸಲ್ಲಿಸಬೇಕು ಅಂತ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ. ಮಾನ್ಯ ತಹಸೀಲ್ದಾರ್ ಅವರೇ, ಅವೈಜ್ಞಾನಿಕ ಜಾತಿ ಸಮೀಕ್ಷೆ ಮತ್ತು ಸಿಇಟಿ ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಅಪಮಾನಕ್ಕೆ ತಾಲೂಕು ಬ್ರಾಹ್ಮಣ ಮಹಾಸಭಾ ವತಿಯಿಂದ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಜಾತಿ ಸಮೀಕ್ಷೆಯ ಕುರಿತಾಗಿ ಕಳೆದ 2 ದಿನಗಳಿಂದ ಮಾಧ್ಯಮಗಳಲ್ಲಿ ಹಲವಾರು ವರದಿಗಳು ಪ್ರಕಟವಾಗಿದ್ದು, ವರದಿಯ ಪ್ರಕಾರ ಬ್ರಾಹ್ಮಣ ಜನಸಂಖ್ಯೆ ಅತ್ಯಂತ ಕಡಿಮೆ ಇದ್ದು, ಈ ಅವೈಜ್ಞಾನಿಕ ವರದಿಯನ್ನು ತಿರಸ್ಕರಿಸುವಂತೆ ಕೆ.ಆರ್.ಪೇಟೆ ತಾಲೂಕು ಬ್ರಾಹ್ಮಣ ಮಹಾಸಭೆಯು ಆಗ್ರಹಿಸುತ್ತದೆ. ಎರಡನೇ ವಿಚಾರವಾಗಿ ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ಯಜ್ಞೋಪವೀತ ಅರ್ಥಾತ್ ಜನಿವಾರವನ್ನ ಕುರಿತಾಗಿ ಅಪಮಾನವೆಸಗಿದಂತಹ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಹಾಗೂ ಬೀದರು, ಧಾರವಾಡ ಸೇರಿದಂತೆ ರಾಜ್ಯದ ಕೆಲವು ಕಡೆ ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರವನ್ನು ತುಂಡರಿಸಿರುವ ವಿಷಯ ಆಘಾತಕಾರಿಯಾಗಿದ್ದು, ವಿಪ್ರ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಅವಮಾನವನ್ನು ಮಾಡಿದಂತಾಗಿದೆ ಅಂತೇಳಿ ಭಾವಿಸ್ತಾ, ಬ್ರಹ್ಮೋಪದೇಶದ ಸಮಯದಲ್ಲಿ ಜನಿವಾರವನ್ನು ಧರಿಸಿ ಗಾಯತ್ರಿ ಮಂತ್ರೋಪದೇಶವನ್ನು ಪಡೆಯುವುದು ಬ್ರಾಹ್ಮಣರ ಹಕ್ಕು ಮತ್ತು ಕರ್ತವ್ಯವಾಗಿದೆ. ಪರಮ ಪವಿತ್ರವಾದ ಜನಿವಾರವನ್ನು ಸಿಇಟಿ ಕೇಂದ್ರಗಳಲ್ಲಿ ತುಂಡರಿಸಿರುವುದು ಆತಂಕಕಾರಿಯಾಗಿದ್ದು, ಸಂವಿಧಾನದತ್ತವಾದ ಧಾರ್ಮಿಕ ಹಕ್ಕನ್ನು ಮೊಟಕುಗೊಳಿಸುವ ಕೃತ್ಯವಾಗಿದೆ. ಈ ಘಟನೆಯನ್ನು ಖಂಡಿಸುತ್ತಾ ಇದಕ್ಕೆ ಕಾರಣರಾದವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಮತ್ತು ನೊಂದ ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಸರ್ಕಾರದ ವತಿಯಿಂದ ಒದಗಿಸಿಕೊಡಬೇಕೆಂದು ತಾಲೂಕು ಬ್ರಾಹ್ಮಣ ಸಂಘವು ಆಗ್ರಹಿಸುತ್ತದೆ. ಇದೇ ಪ್ರಕರಣಗಳು ಮುಂದುವರಿದರೆ ಸಮಾಜವು ಉಗ್ರ ಹೋರಾಟವನ್ನು ರೂಪಿಸಬೇಕಾಗುತ್ತದೆಂದು ಈ ಮೂಲಕ ಎಚ್ಚರಿಕೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ಸಂಘಟನೆ ವತಿಯಿಂದ ನೀಡಲಿದ್ದೇವೆ. ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೂ ಹಾಗೂ ಮುಖ್ಯಮಂತ್ರಿಗಳಿಗೂ ಈ ಪ್ರತಿಯನ್ನ ತಲುಪಿಸಿ ನಮ್ಮ ಪ್ರತಿಭಟನೆಯನ್ನ ಯಶಸ್ವಿ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದನ್ನ
ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕಾರಣ, ಜನಿವಾರವನ್ನ ತುಂಡರಿಸುವುದು ಅಕ್ಷಮ್ಯ ಅಪರಾಧ. ಈ ಅಪರಾಧವನ್ನ ಯಾರೇ ಮಾಡಿದರೂ ಕೂಡ ಅದಕ್ಕೆ ಕ್ಷಮೆ ಇಲ್ಲ. ಕಾರಣ, ಜನಿವಾರಕ್ಕೆ, ಯಜ್ಞೋಪವೀತಕ್ಕೆ ಅದರದ್ದೇ ಆದಂತಹ ಪಾವಿತ್ರ್ಯತೆ ಇದೆ, ಮಹತ್ವ ಇದೆ. ಹಿಂದೂ ಧರ್ಮದಲ್ಲಿ ನಮ್ಮ ಬ್ರಾಹ್ಮಣ ಈ ಷೋಡಶ ಸಂಸ್ಕಾರ ಏನು 16 ರೀತಿಯ ಸಂಸ್ಕಾರದಲ್ಲಿ ಮನುಷ್ಯ ತನ್ನ ಹುಟ್ಟಿದ ಆರಭ್ಯ ಮೋಕ್ಷದ ಅಂದ್ರೆ ಅವನ ಅಂತ್ಯದವರೆಗೂ ಕೂಡ 16 ರೀತಿಯ ಸಂಸ್ಕಾರಗಳಿಂದ ಒಳಪಟ್ಟು ಮನುಷ್ಯ ತನ್ನನ್ನು ತಾನು ಅಭಿವೃದ್ಧಿಪಡಿಸಿಕೊಳ್ಬೇಕು ಅನ್ನುವಂತಹ ಒಂದು ಹಿಂದೂ ಧಾರ್ಮಿಕ ಋಷಿಮುನಿಗಳು ಹಾಕಿಕೊಟ್ಟಂತ ನಮ್ಮ ವೇದ ಪರಂಪರೆ, ಧಾರ್ಮಿಕ ಪರಂಪರೆ ಏನಿದೆ ಅದಕ್ಕೆ ಒಂದು ಅಪಮಾನ ಆಗಿದೆ. ಅದನ್ನ ನಾವು ಯಾವ ರೀತಿ ಅಂತ ಹೇಳಿದ್ರೆ ನಮ್ಮ ಸಂಧ್ಯಾ ವಂದನೆಗಳ ಮುಖಾಂತರ, ನಮ್ಮ ಅನುಷ್ಠಾನಗಳ ಮುಖಾಂತರ ನಾವು ಅದನ್ನ ಪ್ರತಿನಿತ್ಯವೂ ನಡ್ಸ್ಕೊಂಡು ಬರ್ತಾ ಇರ್ತೀವಿ. ಅದರಿಂದ ಆ ಜನಿವಾರ ಯಜ್ಞೋಪವೀತ ಅನ್ನುವಂಥದ್ದು ನಮಗೆ ಬಹಳ ಪಾವಿತ್ರ್ಯವಾದದ್ದು, ಧರ್ಮಕ್ಕೆ ಸಾಂಕೇತಿಕವಾದದ್ದು. ಅದನ್ನ ತುಂಡರಿಸಿ ನೀವು CET exam ಬರೀಲಿಕ್ಕೆ ಒಳಗೆ ಬರಬೇಕು ಅಂತ ಹೇಳಿರುವಂಥ ಸರ್ಕಾರಿ ಅಧಿಕಾರಿಗಳ ಆದೇಶ ಅಕ್ಷಮ್ಯ ಅಪರಾಧವಾಗಿದೆ. ಅದನ್ನು ಯಾವುದೇ ನಾವು ಬ್ರಾಹ್ಮಣ ಸಂಘಟನೆಗಳಾಗಲಿ ಹಿಂದೂ ಧಾರ್ಮಿಕ ಸಂಘಟನೆ ಒಪ್ಪುವುದಿಲ್ಲ. ಇದನ್ನು ನಾವು ಇವತ್ತು ನಮ್ಮ ತಾಲೂಕು ಬ್ರಾಹ್ಮಣ ಮಹಾಸಭಾದಿಂದ ಖಂಡಿಸುತ್ತಾ ಆ ಖಂಡನೆ ನಿರ್ಣಯವನ್ನು ತಹಶೀಲ್ದಾರ್ ಸಾಹೇಬರಿಗೆ ಕೊಡಬೇಕು ಅಂತೇಳಿ ಇವತ್ತು ಪ್ರತಿಭಟನೆ ಮುಖಾಂತರವಾಗಿ ಎಲ್ಲ ಮುಖಂಡರೊಂದಿಗೆ ಬಂದಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಮ್ಮ ಯಾವುದೇ ಧಾರ್ಮಿಕ ಸ್ವಾಯತ್ತತೆ, ಸರ್ವಧರ್ಮಗಳ ಸಮನ್ವಯವಾದಂಥ ಈ ರಾಷ್ಟ್ರದಲ್ಲಿ ಆಯಾಯ ಧರ್ಮಕ್ಕೆ ಅದರದ್ದೇ ಆದಂಥ ಪಾವಿತ್ರ್ಯ, ಅದರದ್ದೇ ಆದಂಥ ಮಹತ್ವ ಇದೆ. ಅದನ್ನು ಯಾವುದೇ ರೀತಿಯಲ್ಲಿ ಯಾವುದೇ ಧರ್ಮಕ್ಕೂ ಯಾವುದೇ ರೀತಿಯ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ಯಾವುದೇ ಕೆಲಸಗಳನ್ನು ಯಾವುದೇ ಸರ್ಕಾರ ಮಾಡಬಾರ್ದು, ಸರ್ಕಾರದ ಆದೇಶಗಳು ಮಾಡಬಾರ್ದು, ಅದನ್ನು ಅಧಿಕಾರಿಗಳು ಪಾಲನೆ ಮಾಡಬಾರ್ದು. ಆ ಅಧಿಕಾರಿಗಳು ಪಾಲನೆ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ
ನನ್ನ ಸಮಾಜದ ಬಂಧುಗಳೇ, ಹಿಂದೂ ಸಂಸ್ಕೃತಿಯ ಎಲ್ಲ ನಾಗರಿಕ ಬಂಧುಗಳೇ, ಈ ದಿವಸ ನಾವು ಈ ಒಂದು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಉದ್ದೇಶ ತಮ್ಮೆಲ್ಲರಿಗೂ ಅರ್ಥವಾಗಿದೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ನಾವು ಹುಟ್ಟತಾನೇ ನಮ್ಮ ಅಧ್ಯಕ್ಷ ಹೇಳಿದಾಗೆ ಷೋಡಶ ಸಂಸ್ಕಾರಗಳಲ್ಲಿ ಒಂದಾಗಿರ್ತಕ್ಕಂಥ ಯಜ್ಞೋಪವೀತ ಧಾರಣೆಯನ್ನು ನಾವು ಮಾಡಿಸಿರ್ತೀವಿ. ಆ ಯಜ್ಞೋಪವೀತವನ್ನೇ ತುಂಡರಿಸ್ತಕ್ಕಂಥ ಒಂದು ದೌರ್ಜನ್ಯವನ್ನು ಇವತ್ತು ಎಸಗಿದ್ದಾರೆ. ದೌರ್ಜನ್ಯ ಎಸಗಿದ್ದಾರೆ ಅಂದರೆ ಇಡೀ ಸಮಾಜದಲ್ಲಿ ಏನು ಸಂವಿಧಾನಬದ್ಧವಾಗಿ ಇರ್ತಕ್ಕಂಥ ಹಕ್ಕು ಏನು ಕೊಟ್ಟಿದ್ದಾರೆ, ಮಾನ್ಯ ಪರಮ ಪವಿತ್ರವಾದಂಥ ಒಂದು ಗ್ರಂಥವನ್ನು ನೀಡಿದಂಥ ಸಮಗ್ರ ಭಾರತದ ಸಂವಿಧಾನದ ಅಡಿಯಲ್ಲಿ ಎಲ್ಲ ಧರ್ಮಗಳಿಗೂ ಅವಕಾಶ ಇದೆ, ಅವರವರ ಧರ್ಮಾಚರಣೆಯನ್ನು ಮಾಡ್ಬೋದು ಅಂತ ಅಂದ್ಬಿಟ್ಟು ಹೇಳಿ ನಾವು ಒಂದು ಇದನ್ನು ಉಲ್ಲೇಖ ಮಾಡಿದ್ದಾರೆ. ಸಂವಿಧಾನದಲ್ಲಿ ಅಡಕವಾಗಿರ್ತಕ್ಕಂಥ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ. ಈ ವಿಚಾರವನ್ನು ನ್ಯಾಯಾಲಯದಲ್ಲಿ ಇದು ಕಳೆದ ಬಾರಿ ಈಗ ಒಂದು 8-10 ದಿವಸದಿಂದ ನ್ಯಾಯವನ್ನು ಮಂಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳಾದಂಥ ಮಾನ್ಯ ಕೃಷ್ಣ ದೀಕ್ಷಿತ್ ಸಾಹೇಬರು ಸಹಿತ ಅವರು ಸಹಿತ ಉಲ್ಲೇಖ ಮಾಡ್ತಾರೆ. ಇದು ಎಲ್ಲ ನಮ್ಮ ಏನು ಗ್ರಂಥಗಳಿದೆ ಅದೆಲ್ಲಕ್ಕಿಂತಲೂ ಸಹಿತ ಪರಮ ಪವಿತ್ರವಾದಂಥ ಗ್ರಂಥ ಅಂದರೆ ಯಾಕಂದರೆ ಅದರಲ್ಲಿ ಎಲ್ಲ ಧರ್ಮಗಳನ್ನು ಸಹಿತ ಅನುಷ್ಠಾನಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇದು. ಭಾರತದ ಸಂವಿಧಾನದಡಿಯಲ್ಲಿ ನಮಗೆ ಲಭ್ಯವಾಗಿರ್ತಕ್ಕಂಥ ಹಕ್ಕನ್ನು ಮೊಟಕುಗೊಳಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಏನು ಬಟ್ಟೆ ಹಾಕ್ಕೊಂಡು ಹೋಗೋದು ಎಷ್ಟು ಮುಖ್ಯನೋ ಹಾಗೆ ನಾವು ಧರಿಸ್ತಕ್ಕಂಥ ಏನು ಜನಿವಾರ ಅಂತ ಇದೆ, ಅದು ಸಹಿತ ಅಷ್ಟೇ ಮುಖ್ಯ ನಮ್ಮ ಸಮಾಜದಲ್ಲಿ. ಅದನ್ನು ಬಿಚ್ಚಿಟ್ಟು ಹೋಗ್ತಕ್ಕಂಥ ಅಗತ್ಯತೆ ಇಲ್ಲ. ಈಗ ಇವತ್ತು ಒಬ್ಬರಿಗೆ ಬಿಚ್ಚಿಡಿ ಅಂತ ಹೇಳ್ತಾರೆ, ಜನಿವಾರ ಬಿಚ್ಚಿಡಿ ಅಂತ ಹೇಳ್ತಾರೆ, ನಾಳೆ ಉಡ್ದಾರ ಬಿಚ್ಚಿಡಿ ಅಂತ ಹೇಳ್ತಾರೆ, ಇನ್ನೊಂದು ದಿವಸ ಕರಡಿಗೆ ಬಿಚ್ಚಿಡಿ ಅಂತ ಹೇಳ್ತಾರೆ. ಹಾಗೆ ಇನ್ನೊಬ್ಬರು ಜೈನರು, ಎಲ್ಲ ಧರ್ಮದವ್ರು ಹಾಕ್ತಾರೆ. ನಾವು ಎಲ್ಲ ಯಾರ್ಯಾರು ಧರ್ಮದವ್ರು ಹಾಕ್ತಾರೆ ಅಂತಂದರೆ ಕ್ಷತ್ರಿಯರು ಹಾಕ್ತಾರೆ, ಆಚಾರ್ಯಗಳು ಹಾಕ್ತಾರೆ, ವಿಶ್ವಕರ್ಮ ಜನಾಂಗದವ್ರು ಹಾಕ್ತಾರೆ, ವೈಶ್ಯರು ಹಾಕ್ತಾರೆ, ರಾಜಮಂತನದವ್ರು ಹಾಕ್ತಾರೆ. ಹೀಗೆ ಯಜ್ಞೋಪವೀತಕ್ಕೆ ತನ್ನದೇ ಅಂತ ಪರಮ ಪವಿತ್ರವಾದಂಥ ಒಂದು ವೈಶಿಷ್ಟ್ಯ ಇರೋದ್ರಿಂದ ಆ ವೈಶಿಷ್ಟ್ಯವನ್ನು ಕಾಪಾಡಿಕೊಳ್ಳೋದ್ರ ಸಲುವಾಗಿ ನಾವು ಈ ದಿವಸ ಈ ಕಾರ್ಯಕ್ರಮ ಮಾಡಿದ್ದೇವೆ. ಮತ್ತು ಈ ವಿಚಾರದಲ್ಲಿ ಸರ್ಕಾರ ತೀವ್ರತರವಾಗಿ ಮೇಲಧಿಕಾರಿಗಳು ಯಾರು ಕೆಳಗಡೆ ಇರ್ತಕ್ಕಂಥವ್ರು ಸಣ್ಣ ಪುಟ್ಟವ್ರನ್ನ ವಜಾ ಮಾಡ್ತಕ್ಕಂಥದ್ದಲ್ಲ, ಮೇಲಧಿಕಾರಿಗಳಿಂದ ಯಾವುದೇ ಒಂದು ಆದೇಶ ಇಲ್ಲದೇ ಮೌಖಿಕ ಆದೇಶ ಆಗಲಿ ಅಥವಾ ಇನ್ಯಾವುದೇ ಒಂದು ಆದೇಶ ಆಗಲಿ ಅದ್ರ ಬಗ್ಗೆ ಸೂಕ್ತವಾದಂಥ ತನಿಖಾ ಕಾರ್ಯವನ್ನು ಕೈಗೊಳ್ಳಬೇಕು. ಮತ್ತು ತದನಂತರ ಜಾತಿ ಗಣತಿ ಮಾಡಿದ್ದಾರೆ, ಯಾರು ನೋಡಿದ್ದಾರೆ, ಯಾವ ಯಾವ ಸಂಘ ಸಂಸ್ಥೆಗಳು ಬಂದ್ ಮಾಡಿದ್ದಾರೆ, ಇಡೀ ಹಿಂದೂ ಸಮಾಜದಲ್ಲಿ ಒಡಕನ್ನು ಮೂಡಿಸ್ತಕ್ಕಂಥದ್ದು, ಹಿಂದೂ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಜಾತಿ ಸಮೀಕರಣ ಮಾಡಿರ್ತಕ್ಕಂಥದ್ದು, ಅದರ ವರದಿಯನ್ನು ಸಲ್ಲಿಸಿರ್ತಕ್ಕಂಥದ್ದು, ಅದನ್ನು ನಮ್ಮ ಇಡೀ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಕೈ ಹಾಕಿದ್ದಾರೆ. ಅದಕ್ಕೂ ಸಹಿತ ನಮ್ಮ ಪ್ರತಿಭಟನೆ ಇದೆ. ಇದ್ರ ಬಗ್ಗೆ ಇಡೀ ಹಿಂದೂ ಸಮಾಜ ಎಲ್ಲ ಸೇರಿಕೊಂಡು ಎಲ್ಲ ಸಮಾಜನೂ ಸೇರಿಕೊಂಡು ನಾವು ಪ್ರತಿಭಟನೆ ಮಾಡಬೇಕಾದಂಥ ಸಂದರ್ಭ ಇದೆ. ಜಾತಿ ಗಣತಿಯನ್ನು ಧಿಕ್ಕರಿಸಬೇಕಾಗ್ತದೆ. ಆ ಸಂದರ್ಭದಲ್ಲಿ ತಾವೆಲ್ಲರೂ ಸಹಿತ ನಮ್ಮೊಡನೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ನನ್ನೆರಡು ಮಾತು.